Yatnal ಸಾಹೇಬ್ರು ಕರೆಕ್ಟಾಗಿ ಹೇಳಿದ್ದಾರೆ. ಮೊದಲೆಲ್ಲ ಬ್ರೋಕರ್ಗಳು ಹೋಗ್ತಾಯಿದ್ರು ವಿಧಾನಸೌಧಕ್ಕೆ, ಈಗ ಜೋಕರ್ಗಳು ಹೋಗ್ತಾ ಇದ್ದಾರೆ. ಬಟ್ ಬ್ರೋಕರ್ಗಳು ಯಾರು ಅಂತ ನನಗೆ ಗೊತ್ತಿಲ್ಲ ಸರ್, ನಾನು ಕಾಮೆಂಟ್ ಮಾಡೋಕ್ಕೆ ಸಿದ್ಧ ಇಲ್ಲ. ಬಟ್ ಮೊದಲೆಲ್ಲ ಬ್ರೋಕರ್ಗಳು ಹೋಗ್ತಾಯಿದ್ರು, ಇವಾಗ ಜೋಕರ್ಗಳೇ ಹೋಗ್ತಾ ಇದ್ದಾರೆ. ಎಸ್, ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ. ಜೋಕರ್ ಅಂದರೆ ಯಾರು? 4 ಜನ ಸಂತೋಷಕ್ಕೆ ಕಾರಣ ಆಗೋನು. ಇವ್ರ ಥರ ಯುವಕರನ್ನ ಉದ್ವೇಗಕ್ಕೊಳಪಡಿಸಿ ಗಲಾಟೆಗಳು ಮಾಡಿಕೊಂಡು ಇವ್ರ ಮಕ್ಕಳನ್ನ ಫಾರಿನಲ್ಲಿ ಓದಿಸಿ ಬಡವ್ರ ಮಕ್ಕಳನ್ನ ಸಿಟಿ ಸಿವಿಲ್ ಕೋರ್ಟಲ್ಲಿ ಬೇಲ್ಗೆ ಅಪ್ಲಿಕೇಶನ್ಗೆ ಕ್ಯೂ ನಿಲ್ಲಿಸೋರು, ಇಂಥವ್ರಿಂದ ನಾವು ಬದುಕಿನ ಪಾಠ ಕಲಿಬೇಕಾ? Yatnal ಸಾಹೇಬ್ರೆ, ನಿಮ್ಮ ಮಗನ್ನ ಕರ್ಕೊಂಬಂದು ಹಿಂದೂ ಹೋರಾಟಕ್ಕೆ ಬಿಡಿ, ನಿಮಗೆ ದಮ್ಮಿದ್ರೆ. ನಿಮ್ಮ ಮಗನ್ನ ಇಳಿಸಿ ನೋಡೋಣ ಸ್ಟ್ರೈಕ್ಗೆ. ನಾಳೆ ನಿಮ್ಮ ಮಗ ಸಿಟಿ ಸಿವಿಲ್ ಕೋರ್ಟಲ್ಲಿ ನಿಂತ್ಕೊಂಡು ಬೇಲ್ ತಗೊಂಡ್ರೆ ತಂದೆಯಾಗಿ ನಿಮ್ಗೆ ಆ ನೋವು ಗೊತ್ತಾಗುತ್ತೆ. ಬಡವ್ರ ಮಕ್ಕಳನ್ನ ಮಾತಾಡೋದು, ಉದ್ವೇಗಗೊಳಿಸೋದು. ಸರ್, ಮಂಗಳೂರಲ್ಲಿ ನಾಳೆ ನಾನು ಆ್ಯಕ್ಚುಲಿ ನಾಳೆ ಮಂಗಳೂರಲ್ಲಿ OBC ಸಮಾವೇಶ ಮಾಡ್ತಾಯಿದ್ವಿ. ಅದು ಚಿಕ್ಕದು, ಒಂದು 60 ಲೀಡರ್ಸಲ್ಲಿ ನಾನು, ಮಧು ಬಂಗಾರಪ್ಪ ಸಾಹೇಬರು, ವೀರಪ್ಪ ಮೊಯ್ಲಿ ಸಾಹೇಬರು ಮಂಗಳೂರಲ್ಲಿ OBC ಸಮಾವೇಶಕ್ಕೆ ಹೋಗ್ತಾ ಇದ್ವಿ. ನಾನು ಡೇಟಾ ತೆಗೆದ್ರೆ ಸರ್, ನೂರಾರು ಜನ ಹಿಂದುಳಿದ ವರ್ಗದ ಯುವಕರು ಮಂಗಳೂರು ಜೈಲುಗಳಲ್ಲಿ ಬೇಲ್ ಸಿಗದೆ ಕೊಳಿತಾ ಇದ್ದಾರೆ. ಆತಂಕಕಾರಿ ವಿಚಾರ ಇದು. ಎಷ್ಟೋ ಜನಕ್ಕೆ ಹಿಂದುಳಿದವ್ರು ಅರೆಸ್ಟ್ ಆಗಿ ಬೇಲ್ ಸಿಕ್ಕಿಲ್ಲ. ಇವರೆಲ್ಲ ಹೋಗಿ ಅಲ್ಲಿ ಯುವಕರನ್ನ ಉದ್ವೇಗಗೊಳಿಸ್ತಾರೆ. ಇವ್ರ ಮಕ್ಕಳನ್ನ ಕಳ್ಸಕ್ಕೆ ಹೇಳಿ, Ashok ಅಣ್ಣನ ಮಗನ್ನ, CT Ravi ಅಣ್ಣನ ಮಗನ್ನ, ಇವ್ರನ್ನೆಲ್ಲ ಕಳಿಸಿ ಹೋರಾಟ ಮಾಡೋಕ್ಕೆ ಹೇಳಿ. ಬೇರೆಯವ್ರ ಮಕ್ಕಳ ಲೈಫ್ನ ಹಾಳು ಮಾಡ್ತಿದ್ದಾರೆ ಸರ್ ಇವರು.
ಸರ್, Yatnal ಅವರು ಈಗ ಬಿಜೆಪಿ ಪಾಲಿಸಿ.